ನೋಡ್ರ, ಬಾಲ ಹಿಡ್ದವ್ ಹೆಂಗ್ ಪೋಸ್ ಕೊಡ್ತವೆ.
ಆಯ್ತೆ ಮಗ, ನೀನು ದೊಡ್ಡವಾಗ್ಲಿ.
ಹಾ, ಅವನು ಎಳ್ದು ಹಿಡ್ಕೊಬಿಟ್ಟಿದಣ. ಇದು ಸುಮ್ಮನೆ ಹುಡ್ದಂಗ ಆಯ್ತು ನನಗೆ. ನಿಮ್ಗೆಲ್ಲ ಗುರು ನನ್ಗೆ ಹಿಡ್ಕೊಂಡಿದ್ರು ಅದು ಯಾವ್ದೋ ಬಾಲ ಎಳ್ದು ಹಿಡ್ಕೊಬಿಟ್ಟಿದ.
ಹಾ, ಖುಷಿ ಆಯ್ತು ಕಣೋ. ಜೊತೆಗೆ ಕಂಪ್ನಿ ಸಿಗ್ತಲ್ಲ ಇವಾಗ.
ಹಲೋ,
ಅಲ್ಲಿ ನಾನು ಮಾಡ್ತಾ ನಿಂಗೆ ಅದು.
ಓಕೆ ಬಿಡಿ.
ಚೆನ್ನಾಗಿ
ಓಕೆ.
ಇನ್ ದೊಡ್ಡದಾಗ್ಬಿಟ್ರೆ ಸರ್ ಜೀವಮಾನದಲ್ಲಿ ಬನಕ್ ಬೀಳಲ್ಲ ಇದು.
ಆರ್ ಬಿ ಐ ಇವತ್ತು ಬೇಡ, ನಾಳೆ ಆರ್ ಬಿ I ಇವತ್ತು ಬೇಡ, ನಾಳೆ ಬೆಳಗ್ಗೆ.
ಬೀಳಲ್ಲ.
ಫಸ್ಟು
ಬೆಳಗ್ಗೆ
ಒಳ್ಳೇದಾಯ್ತು, ಆಯ್ತು.
ಅವರು ಅದೇ ನಾ ರೂಮ್ ನಾಳೆ ವ್ಯವಸ್ಥೆ ಮಾಡ್ಕೊಡ್ತಾರಂತೆ, ಮಾತಾಡಿ ನಾಳೆ ಕೊಡಿ. ಆಯ್ತು ಬಿಡಿ, ಅವ್ರು ಯಾವತ್ತು ಹೇಳ್ತಾರ. ನೋಡ್ರ, ಬಾಲ ಹಿಡ್ದವ್ ಹೆಂಗ್ ಪೋಸ್ ಕೊಡ್ತವೆ.
ಆಯ್ತೆ ಮಗ, ನೀನು ದೊಡ್ಡವಾಗ್ಲಿ.
ಹಾ, ಅವನು ಎಳ್ದು ಹಿಡ್ಕೊಬಿಟ್ಟಿದಣ. ಇದು ಸುಮ್ಮನೆ ಹುಡ್ದಂಗ ಆಯ್ತು ನನಗೆ. ನಿಮ್ಗೆಲ್ಲ ಗುರು ನನ್ಗೆ ಹಿಡ್ಕೊಂಡಿದ್ರು ಅದು ಯಾವ್ದೋ ಬಾಲ ಎಳ್ದು ಹಿಡ್ಕೊಬಿಟ್ಟಿದ.
ಹಾ, ಖುಷಿ ಆಯ್ತು ಕಣೋ. ಜೊತೆಗೆ ಕಂಪ್ನಿ ಸಿಗ್ತಲ್ಲ ಇವಾಗ.
ಹಲೋ,
ಅಲ್ಲಿ ನಾನು ಮಾಡ್ತಾ ನಿಂಗೆ ಅದು.
ಓಕೆ ಬಿಡಿ.
ಚೆನ್ನಾಗಿ
ಇನ್ ದೊಡ್ಡದಾಗ್ಬಿಟ್ರೆ ಸರ್ ಜೀವಮಾನದಲ್ಲಿ ಬನಕ್ ಬೀಳಲ್ಲ ಇದು.
ಆರ್ ಬಿ I ಇವತ್ತು ಬೇಡ, ನಾಳೆ ಆರ್ ಬಿ I ಇವತ್ತು ಬೇಡ, ನಾಳೆ ಬೆಳಗ್ಗೆ.
ಬೀಳಲ್ಲ.
ಫಸ್ಟು
ಬೆಳಗ್ಗೆ
ಒಳ್ಳೇದಾಯ್ತು, ಆಯ್ತು.
ಅವರು ಅದೇ ನಾ ರೂಮ್ ನಾಳೆ ವ್ಯವಸ್ಥೆ ಮಾಡ್ಕೊಡ್ತಾರಂತೆ, ಮಾತಾಡಿ ನಾಳೆ ಕೊಡಿ. ಆಯ್ತು ಬಿಡಿ, ಅವ್ರು ಯಾವತ್ತು ಹೇಳ್ತಾರ. ನೋಡ್ರ, ಬಾಲ ಹಿಡ್ದವ್ ಹೆಂಗ್ ಪೋಸ್ ಕೊಡ್ತವೆ.
ಆಯ್ತೆ ಮಗ, ನೀನು ದೊಡ್ಡವಾಗ್ಲಿ.
ಹಾ, ಅವನು ಎಳ್ದು ಹಿಡ್ಕೊಬಿಟ್ಟಿದಣ. ಇದು ಸುಮ್ಮನೆ ಹುಡ್ದಂಗ ಆಯ್ತು ನನಗೆ. ನಿಮ್ಗೆಲ್ಲ ಗುರು ನನ್ಗೆ ಹಿಡ್ಕೊಂಡಿದ್ರು ಅದು ಯಾವ್ದೋ ಬಾಲ ಎಳ್ದು ಹಿಡ್ಕೊಬಿಟ್ಟಿದ.
ಹಾ, ಖುಷಿ ಆಯ್ತು ಕಣೋ. ಜೊತೆಗೆ ಕಂಪ್ನಿ ಸಿಗ್ತಲ್ಲ ಇವಾಗ.
ಹಲೋ,
ಅಲ್ಲಿ ನಾನು ಮಾಡ್ತಾ ನಿಂಗೆ ಅದು.
ಓಕೆ ಬಿಡಿ.
ಚೆನ್ನಾಗಿ
ಇನ್ ದೊಡ್ಡದಾಗ್ಬಿಟ್ರೆ ಸರ್ ಜೀವಮಾನದಲ್ಲಿ ಬನಕ್ ಬೀಳಲ್ಲ ಇದು.
ಆರ್ ಬಿ I ಇವತ್ತು ಬೇಡ, ನಾಳೆ ಆರ್ ಬಿ I ಇವತ್ತು ಬೇಡ, ನಾಳೆ ಬೆಳಗ್ಗೆ.
ಬೀಳಲ್ಲ.
ಫಸ್ಟು
ಬೆಳಗ್ಗೆ
ಒಳ್ಳೇದಾಯ್ತು, ಆಯ್ತು.
ಅವರು ಅದೇ ನಾ ರೂಮ್ ನಾಳೆ ವ್ಯವಸ್ಥೆ ಮಾಡ್ಕೊಡ್ತಾರಂತೆ, ಮಾತಾಡಿ ನಾಳೆ ಕೊಡಿ. ಆಯ್ತು ಬಿಡಿ, ಅವ್ರು ಯಾವತ್ತು ಹೇಳ್ತಾರ. ನೋಡ್ರ, ಬಾಲ ಹಿಡ್ದವ್ ಹೆಂಗ್ ಪೋಸ್ ಕೊಡ್ತವೆ.
ಆಯ್ತೆ ಮಗ, ನೀನು ದೊಡ್ಡವಾಗ್ಲಿ.
ಹಾ, ಅವನು ಎಳ್ದು ಹಿಡ್ಕೊಬಿಟ್ಟಿದಣ. ಇದು ಸುಮ್ಮನೆ ಹುಡ್ದಂಗ ಆಯ್ತು ನನಗೆ. ನಿಮ್ಗೆಲ್ಲ ಗುರು ನನ್ಗೆ ಹಿಡ್ಕೊಂಡಿದ್ರು ಅದು ಯಾವ್ದೋ ಬಾಲ ಎಳ್ದು ಹಿಡ್ಕೊಬಿಟ್ಟಿದ.
ಹಾ, ಖುಷಿ ಆಯ್ತು ಕಣೋ. ಜೊತೆಗೆ ಕಂಪ್ನಿ ಸಿಗ್ತಲ್ಲ ಇವಾಗ.
ಹಲೋ,
ಅಲ್ಲಿ ನಾನು ಮಾಡ್ತಾ ನಿಂಗೆ ಅದು.
ಓಕೆ ಬಿಡಿ.
ಚೆನ್ನಾಗಿ
ಇನ್ ದೊಡ್ಡದಾಗ್ಬಿಟ್ರೆ ಸರ್ ಜೀವಮಾನದಲ್ಲಿ ಬನಕ್ ಬೀಳಲ್ಲ ಇದು.
ಆರ್ ಬಿ I ಇವತ್ತು ಬೇಡ, ನಾಳೆ ಆರ್ ಬಿ I ಇವತ್ತು ಬೇಡ, ನಾಳೆ ಬೆಳಗ್ಗೆ.
ಬೀಳಲ್ಲ.
ಫಸ್ಟು.
ಬೆಳಗ್ಗೆ
ಒಳ್ಳೇದಾಯ್ತು, ಆಯ್ತು.
ಅವರು ಅದೇ ನಾ ರೂಮ್ ನಾಳೆ ವ್ಯವಸ್ಥೆ ಮಾಡ್ಕೊಡ್ತಾರಂತೆ, ಮಾತಾಡಿ ನಾಳೆ ಕೊಡಿ. ಆಯ್ತು ಬಿಡಿ, ಅವ್ರು ಯಾವತ್ತು ಹೇಳ್ತಾರ.